ಗಾಂಧೀಜಿಯವರು ಹೇಳಿದಂತೆ ಸ್ವಚ್ಛತೆಯನ್ನು ದೇವರು ಎಂಬ ಮಾತು ಕಡ್ಡಾಯವಾಗಿ ಪಾಲನೆ ಮಾಡಿದರೆ ಮಾತ್ರ ಡೆಂಗ್ಯೂ ನಿಯಂತ್ರಣ ಮಾಡಬಹುದು ಎಂದು ಪುತ್ತೂರು ವಿಭಾಗಾಧಿಕಾರಿ ಜುಬಿನ್ ಮೊಹಪಾತ್ರ ತಿಳಿಸಿದರು. ಪುತ್ತೂರು ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ನಗರಸಭೆಯ ಸಹಯೋಗದಲ್ಲಿ ಮಲೇರಿಯಾ ಹಾಗೂ ಡೆಂಗ್ಯೂ ರೋಗಗಳ ನಿಯಂತ್ರಣ ಕುರಿತು ಬುಧವಾರ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾದ ಮುಂಜಾಗ್ರತಾ ಸಭೆ ಹಾಗೂ ಕಾರ್ಯಾಗಾರದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಾರ್ವಜನಿಕ ಸುರಕ್ಷತೆ ಸರ್ಕಾರದ ಪ್ರಥಮ ಆದ್ಯತೆ. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಮಾತ್ರವಲ್ಲದೆ ಎಲ್ಲ ಇಲಾಖೆಗಳಿಗೂ ಜವಾಬ್ದಾರಿ ಇದ್ದು ನಿಯಂತ್ರಣ ಕ್ರಮದಲ್ಲಿ ಕೈಜೋಡಿಸಬೇಕು ಎಂದು ಹೇಳಿದರು. ಜಿಲ್ಲಾ ಮಲೇರಿಯಾ ಹಾಗೂ ಡೆಂಗ್ಯೂ ನಿಯಂತ್ರಣಾಧಿಕಾರಿ ನವೀನ್ ಚಂದ್ರ ಕುಲಾಲ್ ಪಿಪಿಟಿ ಮೂಲಕ ಡೆಂಗ್ಯೂ ಜಾಗೃತಿ ಕುರಿತು ಕಾರ್ಯಾಗಾರ ನಡೆಸಿದರು. ಡೆಂಗ್ಯೂ ಜ್ವರ ಒಂದು ಬಾರಿ ಬಂದರೆ ಜೀವನ ಪರ್ಯಂತ ನೆನಪಿಸಿಕೊಳ್ಳುವಂತಹ ಬಾಧೆ ಕೊಡುತ್ತದೆ. ಶಂಕಿತ ಹಾಗೂ ದೃಢಪಟ್ಟ ಎರಡೂ ಪ್ರಕರಣಗಳನ್ನು ಒಂದೇ ಕಣ್ಣಲ್ಲಿ ನೋಡಬೇಕು. ಒಂದು ವಾರ್ಡ್ ಅಥವಾ ಗ್ರಾಮಗಳಲ್ಲಿ 5ಕ್ಕಿಂತ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ಕಂಡುಬಂದರೆ ಅದನ್ನು ಡೆಂಗ್ಯೂ ಪೀಡಿತ ಗ್ರಾಮವಾಗಿ ಘೋಷಿಸಬೇಕೆಂಬ ನಿಯಮವಿದೆ ಎಂದು ಹೇಳಿದರು.
ನಮ್ಮ ಇಂಟರ್ ಡಿಪಾರ್ಟ್ಮೆಂಟಲ್ ಆಗಿ ಜೊತೆಗೆ ಕೆಲಸ ಮಾಡುವಂಥದ್ದು. ಯಾಕಂದರೆ ನಮ್ಮ ಆರೋಗ್ಯ ಇಲಾಖೆ ಮಾತ್ರ ಇದಕ್ಕೂ ಕೆಲಸ ನಿರ್ವಹಿಸಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಪಂಚಾಯಿತಿ, ಮುನಿಸಿಪಾಲಿಟಿ ಹಾಗೂ ಇನ್ನು ಇನ್ನಿತರ NGOs ಅವ್ರನ್ನು ಕೂಡ ಒಳಪಡಿಸ್ಕೊಂಡು ನಾವು ಈ ಇವತ್ತಿನಿಂದಲೇ ಏನೆಲ್ಲ ನಾವು ಇಲ್ಲಿ ಗೈಡ್ಲೈನ್ಸ್ ಕೊಡ್ತೀವಿ, ಮಾರ್ಗಸೂಚಿಗಳೇನೆಲ್ಲ ಕೊಡ್ತಾರೆ, ಅದನ್ನೆಲ್ಲ ಪಾಲಿಸ್ತಾ ನಾವು ಇವತ್ತಿನಿಂದಲೇ ಈ ಡೆಂಗು ನಿಯಂತ್ರಣವನ್ನು ಮಾಡಲಿಕ್ಕೆ ನಾವು ಸಿದ್ಧರಾಗಬೇಕು. ಅದೇ ರೀತಿ ನಮ್ಮ ಇನ್ನು ಮುಂದೆ ನಮ್ಮ ಡಾಕ್ಟರ್ ನವೀನ್ ಕುಮಾರ್ ಕುಲಾಲ್ ಅವರು ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ PPT ಮೂಲಕ ಕೊಡ್ತಾರೆ. ಸೊ ಇದನ್ನು ಗಮನ ಇಟ್ಟು ಕೇಳಿ ಮತ್ತೆ ಬರ್ಕೊಂಡು ಮತ್ತೆ ಏನಾದರೂ ಈ ಥರ ಡೌಟ್ಸ್ ಇದ್ರೆ ಇವತ್ತೇ ನೀವು ಸಂಪೂರ್ಣವಾಗಿ ಅದನ್ನ ಕೇಳ್ಕೊಳ್ಬೇಕಾಗ್ತದೆ.
19-20ರಲ್ಲಿ ಬಂದು ಇದೇ ರೀತಿ ಸಭೆ ನಡೆಸಿದ್ದು ನನಗೆ ನೆನಪಿದೆ. ಆ ಸಮಯದಲ್ಲಿ ನಾವೆಲ್ಲ ಖಾಸಗಿ ವೈದ್ಯರನ್ನು ಕೂಡ ಕರೆದಿದ್ದೆವು. ಮಾನ್ಯ ಅವರು, I think you remember it well. So ಆನಂತರ ತುಂಬಾ ಚೆನ್ನಾಗಿ ನಾವು ಈ ಪ್ರೋಗ್ರಾಮ್ ಅನ್ನು ರನ್ ಮಾಡಿದ್ದೆವು. ಆಕ್ಚುಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ನೋಡಿದ್ರೆ 2019ರಲ್ಲಿ ನಮಗೆ ಮೊದಲ ಔಟ್ ಬ್ರೇಕ್ ಆಯಿತು, ದೊಡ್ಡ ಮಟ್ಟಿನ out break, 39 case, that is confirm. Dengue ಅಲ್ಲಿ ಒಂದು ವಿಷಯ ತಾವೆಲ್ಲರೂ ಎಲ್ಲ ಅಧಿಕಾರಿ ವರ್ಗದವರು ಇರ್ಬೋದು ಅಥವಾ ನಮ್ಮವರು ಇರ್ಬೋದು, ಏನ್ ಯೋಚಿಸ್ಬೇಕು ಅಂತ ಹೇಳಿದ್ರೆ, ಡೆಂಗು ಅಲ್ಲಿ 10 ಡೆಂಗು ಬಂತು ಅಂತ ಹೇಳಿದ್ರೆ ಅದರ ಅರ್ಥ 10 ಅಲ್ಲ, ಅದರ ಅರ್ಥ it is 200, it's almost 20 times. ಯಾಕೆಂತ ಹೇಳಿದ್ರೆ ಡೆಂಗು ಪ್ರತಿ ಒಂದು ಜ್ವರದ ವ್ಯಕ್ತಿಯನ್ನು ಕರ್ಕೊಂಡೋಗಿ ಡೆಂಗು ಪಾಸಿಟಿವ್ ಅಂತ ಟೆಸ್ಟ್ ಮಾಡೋ ಪ್ರಮೇಯ ಇಲ್ಲ. ಪ್ರತಿ ಒಂದು ಟೆಸ್ಟಿನ ಕಾಸ್ಟ್ 1800 ರೂಪಾಯಿಯಷ್ಟು ಆಗುವ ಕಾರಣ WHO ಮತ್ತು ಗವರ್ಮೆಂಟ್ ಆಫ್ ಇಂಡಿಯಾ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಮ್ಮ NVDCP, that is National Vector Borne Disease Control Programme under ಅಲ್ಲಿ ಇರುವ ಟೋಟಲ್ ಐಡಿಯಾ ಏನು ಅಂತ ಹೇಳಿದ್ರೆ, ಒಂದು ವಾರ್ಡ್ ಅಥವಾ ಒಂದು ವಿಲೇಜ್ ಅಲ್ಲಿ, ಒಂದು ವಾರ್ಡ್ ಅಥವಾ ಒಂದು ವಿಲೇಜ್ ಅಲ್ಲಿ 5ಕ್ಕಿಂತ ಜಾಸ್ತಿ ಜನ ಕನ್ಫರ್ಮ್ ಡೆಂಗು ಬಂದ್ರೆ, 100ಕ್ಕೆ 100 ಡೆಂಗು ಪ್ರಕರಣ ಅಂತ ಕನ್ಫರ್ಮ್ ಆದ್ರೆ, ಇಡೀ ವಾರ್ಡ್ ಅಥವಾ ವಿಲೇಜ್ ಅನ್ನು ಡೆಂಗು ಪೀಡಿತ ಅಂತ ಘೋಷಣೆ ಮಾಡ್ಲಿಕ್ಕಾಗತ್ತೆ. ಮೊದಲನೇದಾಗಿ ತಮ್ಮ ನಂಬರ್ಸ್ ಅನ್ನು ನೋಡಿ ಖುಷಿ ಪಡಬೇಡಿ. ನಿಮ್ಮಲ್ಲಿ 5 ನಂಬರ್ ಇದ್ರೆ multiply with 20, that is the case load you have, or maybe more than that. So ಈ ಒಂದು ಕಾನ್ಸೆಪ್ಟ್ ಮೊದಲಿಗೆ ಇಟ್ಕೊಳ್ಳಿ. ಡೆಂಗು ಅಲ್ಲಿ ಎರಡು ನಾವು ರೋಗಗಳನ್ನು ನೋಡ್ಕೊಳ್ತೇವೆ, ಒಂದು ಸಸ್ಪೆಕ್ಟೆಡ್ ಡೆಂಗು, ಇನ್ನೊಂದು ಕನ್ಫರ್ಮ್ ಡೆಂಗು. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗಾಗ್ಲಿ ಅಥವಾ ಝೋನಲ್ ಅಡ್ಮಿನಿಸ್ಟ್ರೇಷನ್ಗಾಗ್ಲಿ ಅಥವಾ ಯಾವುದೇ ಲೋಕಲ್ ಅಡ್ಮಿನಿಸ್ಟ್ರೇಟಿವ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಸ್ಪೆಕ್ಟೆಡ್ ಮತ್ತು ಕನ್ಫರ್ಮ್ ಎರಡೂ ಒಂದೇ. ಯಾಕಂತ ಹೇಳಿದ್ರೆ
ಡೆಂಗ್ಯೂ ಪ್ರಿವೆನ್ಷನ್ ಅಂಡ್ ಕ್ಯೂರ್ ಬಗ್ಗೆ ಇದು ಒಂದು ಸಭೆ ಕರೆಯಲಾಗಿದೆ. ತಾವುಗಳು ಎಲ್ಲರೂ ಬಂದಿದ್ದೀರಿ. ಮತ್ತೆ ಸಿಚುವೇಶನ್ ಹೇಗಿದೆ, ಎಷ್ಟು ಒಂದು ಸೀರಿಯಸ್ನೆಸ್ ಆಫ್ the situation, ಆ ಪರಿಸ್ಥಿತಿ ಹೇಗಿದೆ ಅಂತ ತಮ್ಮೆಲ್ಲರಿಗೆ ಗೊತ್ತಿದೆ ಅಂತ ನಾನು ಅನ್ಕೊಳ್ತೀನಿ. ಸೊ ತಮಗೆ ಗೊತ್ತಿರೋ ಪ್ರಕಾರ ಪ್ರತಿಯೊಂದು ಮಳೆಗಾಲದಲ್ಲಿ ಬೇರೆ ಬೇರೆ ಪ್ರಕಾರ ಇನ್ಫೆಕ್ಷನ್ಸ್, ಒಂದು ವೆಕ್ಟರ್ ಬಾರ್ನ್ ಆಗಲಿ ಅಥವಾ ಸಂಕ್ರಮಣ ಅಂತ ಹೇಳ್ತೀವಿ, ಹೊಟ್ಟೆ ಎಲ್ಲ ಆಗಿರುವಂತದ್ದು ಸಂಭಾವನೆ ಇರ್ತದೆ, ಚಾನ್ಸ್ ಇರ್ತದೆ. ಈ ಸತಿ ಸ್ವಲ್ಪ ಡೆಂಗ್ಯೂ ಜಾಸ್ತಿ ನಮಗೆ ಕಾಣ್ತಾ ಉಂಟು. ಇನ್ಫ್ಯಾಕ್ಟ್ ಹಿಂದಿನ ವಾರ, ಕಳೆದ ವಾರ ನಾನೇ ಸುಳ್ಯದಲ್ಲಿ ಮೀಟಿಂಗ್ ಮಾಡುವಾಗ ಅಲ್ಲಿ ಇಬ್ರು ಸಹ ಡಿಲೇ, ತಡವಾಗಿ ಹಾಸ್ಪಿಟಲ್ಗೆ ಹೋಗಿ ಸತ್ತಿದ್ದಾರೆ ಡೆಂಗ್ಯೂದಿಂದ. Because ಅದು ಡೆಂಗ್ಯೂ ಜ್ವರ ಆಗಿದೆ ಅಂತ ಕೂಡ ಅವರಿಗೆ ಗೊತ್ತಿರ್ಲಿಲ್ಲ ಕೊನೆ ಮುಹೂರ್ತವರೆಗೆ. ಸೊ ಅದರಿಂದ ಏನ್ ನಮ್ಗೆ ನಾವು ಏನ್ ಕಲಿಬಹುದು ಅಂತ ಹೇಳಿದ್ರೆ, ಈಗಾಗಲೇ ಕೂಡ ಡೆಂಗ್ಯೂ ಜ್ವರ ಬಗ್ಗೆ ನಮ್ಗೆ ಎಲ್ಲ ಜನರಿಗೆ ಆಗ್ಲಿ, ನಮ್ಮ ಸಿಬ್ಬಂದಿಗಳಿಗೆ ಆಗ್ಲಿ, ನಮ್ಮ ಅಧಿಕಾರಿಗಳಿಗೆ ಆಗ್ಲಿ ಸ್ವಲ್ಪ ಎಷ್ಟು ಒಂದು ಅರಿವು ಇಲ್ಲ ಅಂತ ಕಂಡು ಬರ್ತದೆ. ಸೊ ಅರಿವು ಕೂಡ ಇರಬಹುದು, ಬಟ್ ಕೆಲವೊಮ್ಮೆ ನಾವೇ ನಮ್ಮ ದೇಶದಲ್ಲಿ, ಇಡೀ ದೇಶದಲ್ಲಿ ಒಂದು ಪಾಶ್ಚಾತ್ಯ ದೇಶ ತರ ಅಲ್ಲ. ತಾವುಗಳು ವೆಸ್ಟರ್ನ್ ಕಂಟ್ರೀಸ್ ಹೋಗಿ ನೋಡಿದ್ರೆ ಸ್ವಲ್ಪ ಜ್ವರ ಬಂದ್ರೆ, ಸ್ವಲ್ಪ ಶೀತ ಬಂದ್ರೆ ಅವರು ಹಾಸ್ಪಿಟಲ್ ಹೋಗಿರ್ತಾರೆ. ನಮ್ಮ ದೇಶದಲ್ಲಿ ನಾವು ಸ್ವಲ್ಪ ಹೋಮ್ ಟ್ರೀಟ್ಮೆಂಟ್ ಫಸ್ಟ್ ಟ್ರೈ ಮಾಡ್ತೀವಿ, ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ತಡ ಮಾಡ್ತೀವಿ, ಆಯ್ತು ಜ್ವರ ಬಂದಿದೆ ಆಟೋಮ್ಯಾಟಿಕ್ ಆಗಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವೇ ಡಿಲೇ ಮಾಡ್ತೀವಿ. ಅದು ಡಿಲೇ ಕೆಲವು ಸಂದರ್ಭದಲ್ಲಿ, especially in case of dengue, dangerous disease ಇಂದ ಒಂದು ಅಂತ ನಾವು ಹೇಳ್ತೀವಿ ಡೆಂಗ್ಯೂ, ಅದು ಬಹಳ ಒಂದು ಅಪಾಯಕಾರಿ ಆಗಿ ಇರ್ತದೆ. It's direct danger to the life. ಆ ಸಂದರ್ಭದಲ್ಲಿ ಸ್ವಲ್ಪ ಈ ವರ್ಕ್ಶಾಪ್ಗೆ, ಈ ಒಂದು ಸಭೆಗೆ ತಾವುಗಳು ಸ್ವಲ್ಪ. You have to note down some very basic points. ಮತ್ತೆ prevention is better than cure ಅಂತ ನಾವು ಹೇಳ್ತೀವಿ. ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಡಾಕ್ಟರ್ಸ್, ತಾವು PHO ಕೇಳಿದ್ರೆ ಅವರು ಹೇಳ್ತಾರೆ ಯಾವಾಗಲೇ the golden principle is prevention is better than cure. Dengue ಆಗಬಾರದು ಅಂತ ಕಾಳಜಿ ವಹಿಸಿದ್ರೆ ಅದು ಕ್ಯೂರ್ ಮಾಡಕ್ಕೆ ನಮಗೆ ಪ್ರಯೋಜನ ಇರೋದಿಲ್ಲ, ಅಗತ್ಯ ಇರೋದಿಲ್ಲ. ಅರ್ಥ ಆಯ್ತಲ್ಲ? ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂತ ಅದು ಕೂಡ ಕೆಲವು ಪಾಯಿಂಟ್ಸ್ ನಮ್ಮ ಸರ್ವೇಲೆನ್ಸ್ ಆಫೀಸರ್ ಹೇಳ್ತಾರೆ, ಅದು ನಮಗೆ ಗಮನ ಹರಿಸಬೇಕಾಗತ್ತೆ. ಮತ್ತೆ ಅದರಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆಗಳದ್ದು ಮುನ್ಸಿಪಾಲಿಟಿ ಕಮಿಷನರ್ ಬಂದಿದ್ದಾರೆ, ನಮ್ಮ ಎಲ್ಲ PDOಗಳು ಬಂದಿದ್ದಾರೆ, ತಮ್ಮಗಳದ್ದು ಸ್ವಲ್ಪ ರೋಲ್ ಜಾಸ್ತಿ ಇರ್ತದೆ, ಪಾತ್ರ ಜಾಸ್ತಿ ಇರ್ತದೆ. Because cleanliness is god, ಸ್ವಚ್ಛತೆ ದೇವರು. ಯಾರು ಹೇಳ್ತಾರೆ ಗೊತ್ತಾ? ಯಾರು ಹೇಳ್ತಾರೆ? ಯಾರೊಬ್ರು ನನಗೆ?
ಮಹಾತ್ಮ ಗಾಂಧಿ ಅವರು ಹೇಳಿದ್ದಾರೆ. ಸೊ ರಾಷ್ಟ್ರಪಿತ ಏನ್ ಹೇಳಿ ಹೋಗಿದ್ದಾರೆ ಅಂತ ಹೇಳಿದ್ರೆ, ಕ್ಲೀನ್ಲಿನೆಸ್ is god. ನಾವೇ ಬರೀ ಸ್ವಚ್ಛತೆ ಮೇಂಟೈನ್ ಮಾಡಿದ್ರೆ ಡೆಂಗ್ಯೂ ಕೇಸ್ 90% ನಾವೇ ಪರಿಹಾರ ಮಾಡ್ಕೊಡ್ತೀವಿ, ಹೌದಲ್ವಾ? ಸೊ ಅದಕ್ಕೆ ಸ್ವಲ್ಪ ನಮ್ಮ ತಾವು ಎಲ್ಲರೂ ಫೀಲ್ಡ್ ಸ್ಟಾಫ್ಸ್, ನಮ್ಮ ಮುನ್ಸಿಪಾಲಿಟಿ ಸ್ಟಾಫ್ಸ್ಗೆ ಕಮಿಷನರ್ ಅವರು ಕೂಡ ಹಿಂದೆ ಆಲ್ರೆಡಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅವರುಗಳು ಕೂಡ ಹೋಗಿ ಸರ್ವೆಲೆನ್ಸ್ ಮಾಡ್ತಿದ್ದಾರೆ. ನೀರು ನಿಂತಿದ್ರೆ, ಕಂಡು ಬಂದ್ರೆ ಅದು ಸ್ವಲ್ಪ ಕ್ಲೀನ್ ಮಾಡಬೇಕು. ತಮಗೆ ಎಲ್ಲಿ ಒಂದು ಸೊಳ್ಳೆ ಉತ್ಪನ್ನ ಆಗುವಂತದ್ದು, ಸ್ವಲ್ಪ ಹುಲ್ಲು ಬಲ್ಲೆ ಇದ್ರೆ, ನೀರು ನಿಂತಿದ್ರೆ, ಕಸ ಬಿದ್ದಿದ್ರೆ ಅದು ಸ್ವಲ್ಪ ನಮಗೆ ಕ್ಲಿಯರ್ ಮಾಡ್ಬೇಕಾಗತ್ತೆ. ಆಯ್ತು, ಇದು ಕೂಡ ಒಪ್ಕೊಳ್ತೀನಿ. ಎಲ್ಲಾ ಕಡೆ ಕಸ ಬಿಸಾಡೋದು ನಾವೇನೆ. ನಾವೇ ಅಂದ್ರೆ ನಾವು ಸಾರ್ವಜನಿಕರೇ ನಾವೇ. ಬಟ್ ಈ ಸಂದರ್ಭದಲ್ಲಿ, ಒಂದು ಸೀರಿಯಸ್ ಸಂದರ್ಭದಲ್ಲಿ ಅದು ಸ್ವಲ್ಪ ನಮಗೆ ಗಮನ ಕೊಟ್ಟು ನಮಗೆ ಹೋಗಿ ಕ್ಲಿಯರ್ ಮಾಡಬೇಕಾಗುತ್ತೆ, because safety of our people, ನಮ್ಮ ಸಾರ್ವಜನಿಕರದ್ದು ಆರೋಗ್ಯ ಆಗಲಿ, ಅವರ ಸೇಫ್ಟಿ ಆಗಲಿ, that is the first priority of any government. ಯಾವುದೊಂದು ಸರ್ಕಾರ ಇರಲಿ, ಫಸ್ಟ್ ಪ್ರಯಾರಿಟಿ ಅಂತ ಹೇಳಿದ್ರೆ ಜೀವನ ಉಳಿಸುವಂತ ಕೆಲಸ ಮಾಡಬೇಕು ಮತ್ತೆ ಜನರದ್ದು ಸೇಫ್ಟಿ ನೋಡ್ಕೋಬೇಕು ಅಂತ. ಸೊ ಆ ಸಂದರ್ಭದಲ್ಲಿ ಇದು ಒಂದು ಬಹಳ ಇಂಪಾರ್ಟೆಂಟ್ ಮೀಟಿಂಗ್, ಬಹಳ ಇಂಪಾರ್ಟೆಂಟ್ ಒಂದು ವರ್ಕ್ಶಾಪ್. ಮತ್ತೆ ಇದು ಒಂದು ಆಯೋಜನೆ ಮಾಡಿಸ್ಲಿಕ್ಕೆ ನಾನು DHO ಅವರಿಗೆ ಮತ್ತೆ ನಮ್ಮ EO ಅವರಿಗೆ ಧನ್ಯವಾದಗಳು ಕೂಡ ಸಲ್ಲಿಸ್ತಾ ಇದ್ದೀನಿ. ಸೊ ತಾವುಗಳು ಇದಕ್ಕೆ ತುಂಬಾ ಒಳ್ಳೆಯದಾಗಿ ಈ ಅವಕಾಶಕ್ಕೆ ತಾವುಗಳು ಬಳಸ್ತೀರಿ.